ಸ್ಯಾಂಡಲ್ವುಡ್ನಲ್ಲೀಗ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ನಟನೆಯ ಯಜಮಾನ ಸಿನಿಮಾದ್ದೇ ಮಾತು. ಇದುವರೆಗೂ ರಿಲೀಸ್ ಆಗಿರೋ ಎಲ್ಲಾ ಹಾಡು ದಾಖಲೆ ಮೇಲೆ ದಾಖಲೆಯನ್ನ ಬರಿತಾ ಇದೆ. ಇದರ ಜೊತೆಗೆ ದರ್ಶನ್ ಗೆಟಪ್ ಮ್ಯಾನರಿಸಂ ಅಭಿಮಾನಿಗಳಲ್ಲಿ ಕುತೂಹಲವನ್ನ ಕೆರಳಿಸಿದೆ. ಅಂದಹಾಗೆ ಯಜಮಾನದಲ್ಲಿ ದರ್ಶನ್ ರೈತನಾಗಿ ನಟಿಸ್ತಿದ್ದಾರೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಅಸಲಿಗೆ ನಿಮ್ಗೊತ್ತಿಲ್ದಿರೋ ವಿಚಾರವಿದೆ. ಅದೇನಂದ್ರೆ ಯಜಮಾನದಲ್ಲಿ ದರ್ಶನ್ ಕುಸ್ತಿ ಮಾಸ್ಟರ್ ಆಗಿಯೂ ನಟಿಸಿದ್ದಾರಂತೆ. ಅಲ್ಲದೆ ಘಟಾನುಘಟಿ ವಿಲನ್ ದೊಡ್ಡ ದಂಡು ಸಿನಿಮಾದಲ್ಲಿದೆಯಂತೆ. ಯಜಮಾನದಲ್ಲಿ ದರ್ಶನ್ ಕುಸ್ತಿ ಮಾಸ್ಟರ್ ಆಗಿರ್ತಾರೆ ಅನ್ನೋ ಮಾತಿಗೆ ಸಾಕಷ್ಟು ಉತ್ತರಗಳಿವೆ. ಶಿವನಂದಿ ಹಾಡಿನ ಲಿರಿಕಲ್ ವಿಡಿಯೋದಲ್ಲಿ ದರ್ಶನ್ ಮಕ್ಕಳಿಗೆ ಕುಸ್ತಿ ವರಸೆಯನ್ನ ಹೇಳ್ಕೊಡ್ತಿರ್ತಾರೆ. ಅಲ್ಲದೆ ಸಿನಿಮಾದ ತಾರಾಬಳಗವು ತುಂಬಾ ಪವರ್ಫುಲ್ ಆಗಿದೆ. ಡಾಲಿ ಧನಂಜಯ್, ರವಿಶಂಕರ್, ಅನೂಪ್ ಠಾಕೂರ್ ಸಿಂಗ್ ರೀತಿಯ ಘಟಾನುಘಟಿ ನಟರಿದ್ದಾರೆ. ತಮಿಳಿನ ಬಾಡಿ ಬಿಲ್ಡರ್ ಎಂ ಕಾಮರಾಜ್ ಮತ್ತು ಕೇರಳದ ಮೂಲದ ಮಾಜಿ ಸೈನಿಕ ಅರುಣ್ ನಟಿಸಿದ್ದಾರೆ. ಇವರೆಲ್ಲರೂ ದೈಹಿಕವಾಗಿ ಕಟ್ಟುಮಸ್ತಾಗಿರುವ ನಟರು. ಕುಸ್ತಿಗೆ ಹೇಳಿ ಮಾಡಿಸಿದಂತಹ ದೇಹಗಳು. ಹೀಗೆ ವಜ್ರದಂತ ಕಟ್ಟುಮಸ್ತಾದ ದೇಹವಿರೋ ನಟರ ದಂಡು ಸಿನಿಮಾದಲ್ಲಿದೆ. ಇದೆಲ್ಲವನ್ನ ನೋಡಿದ್ರೆ ದರ್ಶನ್ ಫೈಲ್ವಾನ್ ಆಗಿಯೇ ಕಾಣಿಸಿಕೊಳ್ಳಲಿದ್ದಾರೆ. ಅಲ್ಲದೆ ಯಜಮಾನದ ಮೇಕಿಂಗ್ ಸ್ಟಿಲ್ಸ್ ಕೂಡ ಕುಸ್ತಿಯ ವಾತಾವರಣ ಇರೋದನ್ನ ಸಾರಿ ಹೇಳ್ತಿವೆ.